ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಮಗ, ನೀನು ನಿನ್ನ ಹೆಂಡತಿ ಗಾರ್ಡನ್ ನೋಡಿ, ನಾನು ನನ್ನ ಹೆಂಡತಿ ಅಲ್ಲಿ ಕೂತಿರ್ತೀವಿ ಎಂದು ಋಷ್ ಮತ್ತು ಋತ್ವಿ ಅವರಿಬ್ಬರಿಗೆ ಏಕಾಂತ ಕಲ್ಪಿಸಿ ಅತ್ತ ಹೋಗಲು ನಿವಿ ಕೂಡ ಅವರ ಹಿಂದೆಯೇ ಹೋಗಲು ನೋಡಿದಾಗ ತಕ್ಷಣ ಅವಳ ಕೈ ಹಿಡಿಯುತ್ತಾನೆ ಫರ್ಹಾನ್. ಅವಳು ಅವನಿಂದ ಕೈ ಬಿಡಿಸಿಕೊಳ್ಳಲು ನೋಡುವಾಗ ತನ್ನ ಗಂಟಲನ್ನು ಸರಿಪಡಿಸಿಕೊಳ್ಳುವ ಫರ್ಹಾನ್, ನಿವೇದಿತಾ, ನಾನು ನಿನ್ನ ಜೊತೆ ಪರ್ಸ್ನಲ್ ಆಗಿ ಮಾತನಾಡಬೇಕು ಎನ್ನುತ್ತಾನೆ. ಅವಳು ಸುಮ್ಮನಾದಾಗ ಫರ್ಹಾನ್, ಯಾವಾಗ ಮನೆಗೆ ಹೋಗೋಣ ಎಂದರೆ, ನಿಮ್ಮ ಮನೆಗೆ ನೀವು ಯಾವಾಗ ಬೇಕಾದರೂ ಹೋಗಿ ಡಾಕ್ಟರ್ ಎನ್ನುತ್ತಾಳೆ ನಿವೇದಿತಾ. ನಾನೊಬ್ಬನೇ ಹೋಗಲ್ಲ, ನೀನು ಬಾ ನಿವೇದಿತಾ ಎಂದು ಫರ್ಹಾನ್ ಕರೆಯಲು, ಯಾಕೆ ಡಾಕ್ಟರ್ ಒಬ್ಬರೇ ಹೋದರೆ? ಓ, ಮದುವೆ ಆದರೂ ಇವನ ಹೆಂಡತಿ ಇವನ ಜೊತೆಯಲ್ಲಿಲ್ಲ ಅಂತ ನಿಮ್ಮನ್ನು ಪ್ರಶ್ನೆ ಮಾಡ್ತಾರೆ ಅಂತಾನಾ, ಅಥವಾ ನಿಮ್ಮಮ್ಮನ ಸೇವೆ ಮಾಡುವುದಕ್ಕೆ ಜನ ಸಿಗಲ್ಲ ಅಂತಾನಾ ಎಂದು ನಿವೇದಿತಾ ವ್ಯಂಗ್ಯವಾಗಿ ಕೇಳಲು, ಹಾಗ್ಯಾಕೆ ಯೋಚನೆ ಮಾಡ್ತೀಯಾ, ನಾವು ಗಂಡ ಹೆಂಡತಿ ಅಲ್ವಾ, ಅಂದಮೇಲೆ ನಾವು ಜೊತೆಯಾಗಿರಬೇಕು ತಾನೆ, ಬಾ ನಾವು ನಮ್ಮ ಮನೆಗೆ ಹೋಗೋಣ ಎಂದು ಮತ್ತೆ ಕರೆಯುತ್ತಾನೆ ಫರ್ಹಾನ್. ನಾವು ಗಂಡ ಹೆಂಡತಿನಾ? ನನಗೇನೋ ಹಾಗನಿಸಲ್ಲ ಡಾಕ್ಟರ್, ನಾನು ನಿಮ್ಮ ಮನೆಯ ಕೆಲಸಕ್ಕಿದ್ದೀನಿ ಅಷ್ಟೇ, ಅದು ನಿಮಗೆ ಬೇಡದವಳಾಗಿ. ನಿಮಗೆ ನನ್ನ ಜೊತೆ ಮಾತನಾಡಲು, ನನ್ನ ಮುಖ ನೋಡಲು ಕೂಡ ಇಷ್ಟ ಇಲ್ವಲ್ಲ, ಇನ್ಮೇಲೆ ಆ ತೊಂದರೆಯನ್ನು ಸಹ ಕೊಡಲ್ಲ. ನನ್ನ ಪಾಡಿಗೆ ನಾನು ಮೊದಲಿನ ಹಾಗೆ ಕ್ವಾರ್ಟರ್ಸ್ನಲ್ಲೇ ಇರ್ತೀನಿ. ಯಾರಾದರೂ ನಿಮ್ಮನ್ನು ಪ್ರಶ್ನೆ ಮಾಡಿದರೆ ನೀವು ನನ್ನ ಹತ್ತಿರ ಹೇಳುವ ಹಾಗೆ ಅವಳ ನಡತೆ ಸರಿಯಿಲ್ಲ, ಅದಕ್ಕೆ ಅವಳನ್ನು ಬಿಟ್ಟೆ ಅಂತ ಹೇಳಿ ಎನ್ನುತ್ತಾ ನಿವೇದಿತಾ ತನ್ನ ಕಣ್ಣನ್ನು ತೊಡೆದುಕೊಳ್ಳುತ್ತಾಳೆ. ಅದನ್ನು ಕಂಡು ಅಯ್ಯೋ ಅಕ್ಕ ಅಳ್ತಾವಳೆ ಎಂದು ಮೇಲೆದ ಋತ್ವಿಗೆ ಕಣ್ಣಲ್ಲೇ ಗದರಿ ಅವಳು ಅತ್ರೆ ಕರ್ಚಿಫ್ ಕೊಡೋಕೆ ಅವಳ ಗಂಡ ಇದ್ದಾನೆ, ಇಲ್ಲ ನೀನು ಹಾಗೆ ಅವಳೂ ಅವನ ಜೇಬಿಗೆ ಕೈ ಹಾಕಿ ಕರ್ಚಿಫ್ ತಗೊಂಡು ಅವನ ಜೀವವನ್ನು ಬಾಯಿಗೆ ಬರುವಂತೆ ಮಾಡ್ತಾಳೆ ಬಿಡು ಎನ್ನುತ್ತಾನೆ ಋಷ್. ಆ ಕ್ಷಣಕ್ಕೆ ಅವನ ಮಾತು ಅರ್ಥವಾಗದೆ ಹೋದರೂ ನಂತರ ಅರ್ಥ ಮಾಡಿಕೊಂಡ ಋತ್ವಿ ಸದ್ದಿಲ್ಲದೆ ನಗುವಾಗ ಜೋರಾಗಿ ಕಿಕಿಕೀ ಅನ್ನು ಎಂದವನು ತುಟಿ ಅಂಚಿನಲ್ಲಿ ನಗುವ ಬಂಧಿಸುವ ಪ್ರಯತ್ನ ಮಾಡ್ತಾನೆ. ಪ್ಲೀಸ್ ನಿವೇದಿತಾ, ಹಾಗೆಲ್ಲ ಹೇಳಬೇಡ, ನಾನು ನಿಂಗೆ ನಡತೆಗೆಟ್ಟವಳು ಅಂತ ಹೇಳಿಲ್ಲ ಎನ್ನುವ ಫರ್ಹಾನ್ಗೆ ನೇರವಾಗಿ ಹೇಳದೆ ಹೋದರೂ ಪರೋಕ್ಷವಾಗಿ ಅದನ್ನೇ ಹೇಳಿದ್ದು ಡಾಕ್ಟರ್. ಅಕಸ್ಮಾತ್ ನಿಮ್ಮ ಕೈ ಟಚ್ ಮಾಡಿದರೂ ಏನೋ ಅಸಹ್ಯ ಮುಟ್ಟಿದ ಹಾಗೆ ಆಡ್ತಾ, ಅವತ್ತು ರಾತ್ರಿ ನಾನೇ ಬೇಕು ಅಂತ ನಿಮ್ಮನ್ನು ಪ್ರವೋಕ್ ಮಾಡಿ ನಿಮ್ಮೊಂದಿಗೆ ಸೇರಿದ್ದು, ಅದಲ್ಲದೆ ನನಗೆ ಅದೇ ಕೆಲಸ, ನನ್ನ ಜೀವನದಲ್ಲಿ ಈಗಾಗಲೇ ಎಷ್ಟೋ ಗಂಡಸರು ಬಂದಿದ್ದಾರೆ ಎನ್ನುವ ಅರ್ಥದಲ್ಲಿಯೇ ಮಾತಾಡ್ತಾ ಇದ್ದಿದ್ದು ನೀವು ಎನ್ನುತ್ತಾಳೆ ನಿವೇದಿತಾ. ಆಗ ಫರ್ಹಾನ್, ನಿವೇದಿತಾ, ಆಗಿದ್ದು ಆಗಿ ಹೋಯಿತು, ನಾನು ನಿನ್ನ ಹತ್ರ ಸಾರಿ ಕೇಳ್ತೀನಿ, ಎಲ್ಲವನ್ನು ಮರೆತು ಹೊಸ ಜೀವನವನ್ನು ಶುರು ಮಾಡೋಣ ಬಾ. ಲೋಹಿತ್ ಮಾತು ಕೇಳಿ ನಿನ್ನನ್ನು ತಪ್ಪಾಗಿ ತಿಳಿದು ಬಿಟ್ಟೆ, I am extremely sorry Nivedita ಎಂದರೆ, ಓ ಈಗ ಅವನು ಹೇಳಿದ್ದು ಸುಳ್ಳು, ನಾನು ಒಳ್ಳೆಯವಳು ಅಂತ ಗೊತ್ತಾಯ್ತಾ ಡಾಕ್ಟರ್? ಆದರೂ ಬೇಡಪ್ಪ, ನಿಮ್ಮ ಸಹವಾಸವೇ ನನಗೆ ಬೇಡ. ಇವತ್ತು ಅವನು ಹೇಳಿದ್ದನ್ನು ನಂಬಿ ನನಗೆ ಹಿಂಸೆ ಕೊಟ್ರಿ, ನಾಳೆ ಮತ್ಯಾರೋ, ನಾಡಿದ್ದು ಇನ್ಯಾರೋ.
ಅದೆಲ್ಲ ಯಾಕೆ ಬೇಕು, ನಾನು ನನ್ನ ಪಾಡಿಗೆ ಒಬ್ಬಳೇ ಇದ್ದು ಬಿಡ್ತೀನಿ. ಹೊಡೆದು ಬಡೆದು ಬಾಯಿ ಬಿಟ್ಟು ಜಗಳ ಆಡುವ ವ್ಯಕ್ತಿಯ ಜೊತೆ ಹೇಗಾದರೂ ಇರಬಹುದು. ಆದರೆ ನಿಮ್ಮ ಥರ ಸೈಲೆಂಟಾಗಿದ್ದುಕೊಂಡೇ ಮಾತಾಡದೆ ನಿರ್ಲಕ್ಷ್ಯ ಮಾಡುತ್ತಾ ಕೊಲ್ಲುವ ಗಂಡನ ಜೊತೆ ಇರಲು ಕಷ್ಟ ಎಂದು ಬೇಸರದಲ್ಲೇ ಹೇಳುವ ನಿವೇದಿತಾಳಿಗೆ, ಪ್ಲೀಸ್ ಹಾಗೆನ್ನ ಬೇಡ ನಿವೇದಿತಾ, ಇನ್ಯಾವತ್ತೂ ನನ್ನ ಕಡೆಯಿಂದ ಆ ರೀತಿಯ ತಪ್ಪಾಗುವುದಿಲ್ಲ. ಇದೊಂದು ಬಾರಿಗೆ ನಾನು ಬುದ್ಧಿ ಕಲಿತಾಗಿದೆ ಎನ್ನುತ್ತಾನೆ ಫರ್ಹಾನ್. ಬೇಡ ಡಾಕ್ಟರ್, ನನಗೂ ನಿಮಗೂ ಯಾವ ರೀತಿಯಲ್ಲೂ ಮ್ಯಾಚ್ ಇಲ್ಲ. ನಿಮ್ಮ ಅಂದ ಚಂದ, ಹಣ, ಆಸ್ತಿ ಯಾವುದಕ್ಕೂ ನಾನು ಮ್ಯಾಚ್ ಆಗಲ್ಲ. ನಾನು ಅನಾಥೆ, ಜಾತಿ ಕುಲ ಗೊತ್ತಿಲ್ಲದವಳು, ಬಡವಿ, ಕುರೂಪಿ. ನಿಮಗೂ ನನ್ನನ್ನು ಕಂಡ್ರೆ ಇಷ್ಟ ಇಲ್ಲ, ನಿಮ್ಮ ಅಮ್ಮನಿಗೂ ಮೊದಲೇ ನನ್ನನ್ನು ಕಂಡ್ರೆ ಆಗಲ್ಲ. ನನ್ನಿಂದ ಒಂದು ಪೈಸೆಯ ಆದಾಯ ಇಲ್ಲ ನಿಮಗೆ. ಅವತ್ತೇನೋ ನಮ್ಮ ನಡುವೆ ತಪ್ಪು ನಡೆದು ಹೋಯಿತು, ಅದಕ್ಕೆ ನಮ್ಮ ಮದುವೆ ಕೂಡ ಆಯಿತು. ಅದನ್ನು ಮರೆತು, ನಮ್ಮ ಮದುವೆಯನ್ನು ಮರೆತು ನೀವು ನಿಮ್ಮ ಜೀವನದಲ್ಲಿ ಮುಂದುವರೆಯಿರಿ ಡಾಕ್ಟರ್. ನಿಮಗೆ ಮ್ಯಾಚ್ ಆಗುವ, ನಿಮ್ಮ ಅಮ್ಮನಿಗೆ ಇಷ್ಟ ಆಗುವ ಹೆಣ್ಣನ್ನು ಮದುವೆಯಾಗಿ ಚೆನ್ನಾಗಿರಿ. ನಾನು ಬೇರೆ ಊರಿಗೆ ಹೋಗ್ತೀನಿ ಎಂದು ಅಳುತ್ತಾ ಮುಂದೆ ಹೆಜ್ಜೆ ಇಟ್ಟ ನಿವಿಯ ಎದುರು ಕಿವಿ ಹಿಡಿದು ಕೂರುತ್ತಾನೆ ಫರ್ಹಾನ್. ನಿವಿ, ಇದುವರೆಗೂ ನನ್ನಿಂದಾದ ಎಲ್ಲ ತಪ್ಪುಗಳಿಗೆ ಮನಸ್ಫೂರ್ತಿಯಾಗಿ ಕ್ಷಮೆ ಕೇಳುತ್ತೇನೆ. ಅಕಸ್ಮಾತಾಗಿ ನಮ್ಮ ನಡುವೆ ತಪ್ಪು ನಡೆದರೂ ನಿನ್ನನ್ನು ಮನಸಾರೆ ಮೆಚ್ಚಿ ಮದುವೆ ಆದದ್ದು ನಾನು. ನಾನು ಕೂಡ ಅನಾಥನೇ. ಬೇರೆಯವರ ಕಣ್ಣಿಗೆ ನೀನು ಹೇಗೆ ಕಾಣ್ತೀಯಾ ಅದು ನನಗೆ ಬೇಡದ ವಿಷಯ. ನನ್ನ ಕಣ್ಣಿಗೆ ನನ್ನ ಹೆಂಡತಿಯೇ ವಿಶ್ವಸುಂದರಿ. ನೀನು ಹೇಗೆ ಇದ್ರೂ ನನಗೆ ನೀನೇ ಬೇಕು ನಿವಿ. ಅಮ್ಮಿ ನಿನಗೆ ಏನೆಲ್ಲ ಕಷ್ಟ ಕೊಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ವಿಷಯ ತಿಳಿದ ಕೂಡಲೇ ನಾನು ಅವರೊಂದಿಗೆ ಮಾತನಾಡಿ ಬುದ್ಧಿ ಹೇಳಿದ್ದೀನಿ. ಇನ್ಮೇಲೆ ನಿನಗೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರುವುದಿಲ್ಲ. ಹಾಗೂ ಅಮ್ಮಿಯಿಂದ ಏನಾದರೂ ಸಮಸ್ಯೆ ಆದರೆ ಅವರು ನಿನಗೆ ನೋವಾಗುವ ಹಾಗೆ ಮಾತಾಡಿದರೆ ನೀನು ನೇರವಾಗಿ ನನಗೆ ಹೇಳು. ಇದುವರೆಗೂ ನಿನಗೆ ಯಾರ್ಯಾರ ಪ್ರೀತಿ ಸಿಕ್ಕಿಲ್ಲ, ಎಲ್ಲರ ಪ್ರೀತಿಯನ್ನು ನಾನು ಕೊಡ್ತೀನಿ. ಟ್ರಸ್ಟ್ ಮೀ, ಇದೊಂದು ಸಲ ನನ್ನನ್ನು ಕ್ಷಮಿಸಿ ನಮ್ಮ ಮದುವೆಗೆ ಒಂದೇ ಒಂದು ಅವಕಾಶ ಕೊಡು ಪ್ಲೀಸ್ ಎನ್ನುವ ಫರ್ಹಾನ್ನ ಕಣ್ಣಲ್ಲೂ ನೀರು ಕಂಡಾಗ ತುಸು ಮೆತ್ತಗಾದ ನಿವಿ, ಎದ್ದೇಳಿ ಡಾಕ್ಟರ್ ಎನ್ನುತ್ತಾಳೆ. ಮೊದಲು ನೀನು ನನ್ನನ್ನು ಕ್ಷಮಿಸಿ ನನ್ನೊಂದಿಗೆ ಬರ್ತೀನಿ ಅಂತ ಹೇಳು, ಅಲ್ಲಿಯವರೆಗೂ ನಾನು ಹೀಗೆಯೇ ಎಂದು ಮಂಡಿಯೂರಿ ಕುಳಿತವನ ಕಣ್ಣೀರನ್ನು ಒರೆಸುವ ನಿವಿಯ ನಡುವನ್ನು ಅಪ್ಪುವ ಫರ್ಹಾನ್, ಪ್ಲೀಸ್ ನಿವಿ, ನನ್ನ ತಪ್ಪನ್ನು ತಿದ್ದಿಕೊಳ್ಳಲು ಒಂದು ಅವಕಾಶ ಕೊಡು ಎಂದರೂ ಅವಳು ಸುಮ್ಮನೆ ಇದ್ದಾಗ ತನ್ನ ಜೇಬಿನಿಂದ ಉಂಗುರ ತೆಗೆದು ಅವಳೆದುರು ಹಿಡಿಯುತ್ತಾ, Nivedita, Missus Nivedita Farhan, I love you, please ನನ್ನನ್ನು ಒಪ್ಪಿಕೊಂಡು ನನಗೊಂದು ಲೈಫ್ ಕೊಡು ಎನ್ನುತ್ತಾನೆ ಫರ್ಹಾನ್. ಒಡನೆಯೇ ಮುಖ ಮುಚ್ಚಿಕೊಂಡ ನಿವಿ ಬಿಕ್ಕಿ ಬಿಕ್ಕಿ ಅಳಲು ಎದ್ದು ನಿಂತ ಫರ್ಹಾನ್, ನಿವಿ I am sorry ಎನ್ನಲು ಅವನನ್ನೇ ಗಟ್ಟಿಯಾಗಿ ಅಪ್ಪುತ್ತಾಳೆ ನಿವೇದಿತಾ. ಅವರಿಬ್ಬರನ್ನು ಕಂಡ ಋಷ್ ಪ್ರಾಬ್ಲಮ್ ಸಾಲ್ವ್ ಎನ್ನುತ್ತಾ ಋತ್ವಿಯನ್ನು ನೋಡಲು ಅವಳು ಮುದ್ದಾಗಿ ನಗುತ್ತಾ ಅವರಿಬ್ಬರನ್ನೇ ನೋಡುತ್ತಿದ್ದಾಳೆ.
ಹೇಳು ನಿವಿ, ನಿಂಗೆ ನಾನು ಒಪ್ಪಿಗೆಯಾ ಎಂದ ಫರ್ಹಾನ್ ಅವಳ ಕಣ್ಣೊರೆಸಿದರೆ ಮೆಲ್ಲಗೆ ಹ್ಞೂ ಎನ್ನುತ್ತಾಳೆ ನಿವಿ. ಅಷ್ಟಕ್ಕೆ ಖುಷಿಯಾದ ಫರ್ಹಾನ್ ಅವಳ ಹಣೆಗೆ ಮುತ್ತಿಟ್ಟು thank you so much ಎನ್ನುತ್ತಾ ಅವಳ ಕೆನ್ನೆಗೆ ತುಟಿಯೊತ್ತಲು ಒಡನೆಯೇ ಋತ್ವಿಯ ಕಣ್ಣು ಮುಚ್ಚುವ ಋಷ್ ಬಾರೇ ಇವಳೆ ಒಳಗೆ ಹೋಗೋಣ ಎನ್ನಲು, ನಾನು ಬರಲ್ಲ, ನೀನು ಹೋಗು, ಅವರಿಬ್ಬರು ನೆಕ್ಸ್ಟ್ ಏನು ಮಾಡ್ತಾರೆ ನೋಡಬೇಕು ಎನ್ನುತ್ತಾ ಅವನ ಕೈ ಸರಿಸುವ ಋತ್ವಿಗೆ, ನಿಮ್ಮಣ್ಣ ಬರ್ಗೆಟ್ಟು ಹೋಗವನೇ ಕಣೆ, ಸೊ ಈಗ ಲಿಪ್ ಲಾಕ್ ಮಾಡ್ತಾನೆ ಅಷ್ಟೇ, ಅದನ್ನೆಲ್ಲ ನಾವು ನೋಡೋದು ತಪ್ಪು, ಮೊದಲೇ ನಾನು ಸರಿ ಇಲ್ಲ, ಬ್ಯಾಡ್ ಬಾಯ್ ನಾನು ಎನ್ನುತ್ತಾನೆ ಋಷ್. ಆಗ ಋತ್ವಿ, ಎಲ್ಲ ನಿನ್ನ ಹಾಗೆ ಸಣ್ಣ ಫೆವಿಕಾಲ್ ಡಬ್ಬ ಆಗಿರಲ್ಲ, ನನ್ನಣ್ಣ ಪಾಪ ಹೀಗೆ ಪಬ್ಲಿಕ್ ಪ್ಲೇಸ್ನಲ್ಲಿ ಹಾಗೆಲ್ಲ ಮಾಡಲ್ಲ, ಇರು ಅತ್ತಿಗೆ ಕೂಡ ಕಿಸ್ ಮಾಡ್ತಾಳ ನೋಡ್ತೀನಿ ಎಂದರೆ, ನಿವಿ ಹುಡುಗಿ ಕಣೆ, ಅಂದರೆ ಅವಳು ಹೆಣ್ಣು, ಹಾಗಾಗಿ ಅವಳು ಕೂಡ ಅವನಿಗೆ ರೆಸ್ಪಾನ್ಸ್ ಮಾಡೇ ಮಾಡ್ತಾಳೆ, ನಿನ್ನ ಹಾಗಲ್ಲ ಎನ್ನುವ ಋಷ್ಣ ಮಾತು ಮುಗಿಯುವ ಮುನ್ನವೇ ನಿವಿಯ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ಫರ್ಹಾನ್ ಅವಳ ತುಟಿಗೆ ತುಟಿ ಸೇರಿಸಿದರೆ ಅವಳು ಕೂಡ ಅವನಿಗೆ ಸ್ಪಂದಿಸಲು ಶುರು ಮಾಡುತ್ತಾಳೆ. ಈಗ ಋಷ್ ಮತ್ತು ಋತ್ವಿ ಇಬ್ಬರ ಕಣ್ಣು ಮೊಟ್ಟೆ ಗಾತ್ರವಾಗಿತ್ತು. ಅದರಲ್ಲೂ ಋತ್ವಿಯ ಮುಖವೆಲ್ಲ ನಾಚಿಕೆಯಿಂದ ಕೆಂಪು ಕೆಂಪಾಗಿ ಹೋಗಿತ್ತು. ನಾನು ಹೇಳ್ದೆ ತಾನೇ, ನನ್ನ ಮಾತೆಲ್ಲಿ ಕೇಳ್ತೀಯ ನೀನು? ಸುಮ್ಮನೆ ನಿನ್ನಿಂದ ನನ್ನ ತಲೆ ಕೆಡ್ತು ಅಷ್ಟೇ, ಇನ್ನೀಗ ನಾನು ಸುಮ್ಮನೆ ಇರೋಕೆ ಆಗುತ್ತಾ ಎನ್ನುತ್ತಿದ್ದ ಋಷ್ಣ ನೋಟ ತನ್ನತ್ತ ಹೊರಳಿದ ಕೂಡಲೇ ಬೇಡ ನೋಡು ಎಂದು ಅಲ್ಲಿಂದ ಓಡುತ್ತಾಳೆ ಋತ್ವಿ. ಅವಳ ಹಿಂದೆಯೇ ಓಡಿದ ಋಷ್ ಅವಳು ಅವಸರವಾಗಿ ವಾಮನ್ರವರ ರೂಮಿಗೆ ಹೋದರೆ ತಾನೂ ಅಲ್ಲಿಗೆ ಹೋಗಿ ಬಾಗಿಲು ಹಾಕಿ, ಲೇ ಇವಳೆ ಬಾರೇ ಇಲ್ಲಿ, ನನ್ನ ಪಾಡಿಗೆ ನಾನಿದ್ದೆ ತಾನೇ, ಒಳಗೆ ಹೋಗೋಣ ಬಾ ಅಂದೆ, ಆದರೆ ನೀನೇ ಹಠ ಮಾಡಿದ್ದು, ನೋಡಬಾರದನ್ನು ನೋಡುವಂತೆ ಮಾಡಿ ಸುಮ್ಮನೆ ಇದ್ದ ಒಳ್ಳೆಯ ಹುಡುಗನನ್ನು ಕೆಣಕಿ ಕೆರಳಿಸಿ ಮಳ್ಳಿ ಹಾಗೆ ಓಡಿ ಬರ್ತೀಯಾ? ಹುಡುಗರ ಬುದ್ಧಿ ನನಗೆ ಗೊತ್ತಿಲ್ವಾ? ಅದಕ್ಕೆ ಹೇಳಿದರೆ ಏನೋ ನೋಡಬೇಕು ಅಂತ ಹಠ ಮಾಡಿ ಅದನ್ನು ನೋಡಿದ ನಂತರ ಆ ರೀತಿ ನಾಚಿ ನನ್ನ ತಲೆ ಕೆಡುವ ಹಾಗೆ ಮಾಡಿದ್ಯಾಕೆ ನೀನು? ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೂ ಫರ್ಹಾನ್ಗೆ ಸಿಕ್ಕಿದ್ದು ಬೇಕು ಎನ್ನುತ್ತಾ ಅವಳ ಸನಿಹ ಹೋದವನು ಗೋಡೆಗಂಟಿದ ಹುಡುಗಿಯ ಇಕ್ಕೆಲಗಳಲ್ಲಿ ತನ್ನ ಕೈಯನ್ನು ಅಡ್ಡ ಇಟ್ಟು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಅವರಿಬ್ಬರು ನೆಕ್ಸ್ಟ್ ಏನು ಮಾಡ್ತಾರೆ ಹೇಳು ನೋಡೋಣ ಎಂದಾಗ ಗೊತ್ತಿಲ್ಲ ಎನ್ನುವಂತೆ ಇವಳು ಅಡ್ಡಡ್ಡ ತಲೆಯಾಡಿಸುತ್ತಾಳೆ. ಆಗ ಋಷ್ ಊಟದ ನಂತರ ರೆಸ್ಟ್ ಮಾಡ್ತೀವಿ ಅಂತ ರೂಮಿಗೆ ಹೋಗ್ತಾರೆ. ಯಾಕೆ ಹೇಳು ನೋಡೋಣ ಎಂದರು ಇವಳು ಗೊತ್ತಿಲ್ಲ ಎನ್ನುವಂತೆ ಅಡ್ಡಡ್ಡ ತಲೆಯಾಡಿಸುತ್ತಾಳೆ. ಇನ್ನೇನೇ ಗೊತ್ತು ನಿಂಗೆ? ಬಾಟ್ಲಿ ತಗೊಂಡು ಬುರುಡೆ ಹೊಡೆಯೋದು ಮಾತ್ರ ಗೊತ್ತಾ? ಅವರಿಬ್ಬರ ಸಂಸಾರ ಸ್ಟಾರ್ಟ್ ಮಾಡ್ತಾರೆ ಕಣೆ ಇವಳೆ. ನೀವಿನ ನೋಡಿದ್ಯಾ ಅವಳ ಗಂಡನಿಗೆ ಹೇಗೆ ರಿಯಾಕ್ಟ್ ಮಾಡಿದ್ಲು ಅಂತ? ಎಲ್ಲ ಹೆಣ್ಣು ಮಕ್ಕಳು ಹಾಗೇನೆ, ಆದರೆ ನೀನು ಎಂದು ಮೃದುವಾಗಿ ನುಡಿದು ಅವಳ ತುಟಿಗಳನ್ನು ಅವನು ಸವರಿದ್ದೇ ತಡ.
ಬಂದೆ ಅಮ್ಮ ಎನ್ನುತ್ತಾ ಗಾಬರಿಯಿಂದ ಅವನ ಕೈ ತಳ್ಳಿ ಓಡುವ ಋತ್ವಿಯ ದುಪ್ಪಟ ಪಟ್ಟಾಗಿ ಕುಳಿತಿತ್ತು ನಮ್ಮ ಋಷ್ಣ ಕೈಯಲ್ಲಿ. ಅವಳು ಪೆಚ್ಚು ಮೋರೆ ಹಾಕಿಕೊಂಡು ಅವನತ್ತ ನೋಡಿದರೆ ಇವನು ಅಮಲುಗಣ್ಣಿನಲ್ಲಿ ಅವಳನ್ನೇ ನೋಡುತ್ತಾ ಅಡ್ಡಡ್ಡ ತಲೆಯಾಡಿಸುತ್ತಾನೆ. ಇವಳು ಪ್ಲೀಸ್ ಋಷ್ ಸರ್ ಎಂದರೆ ನನ್ನ ಕಡೆಯಿಂದ ಪ್ಲೀಸ್ ಇಂಟು ಟೂ ಎನ್ನುವ ಋಷ್ಣ ಮಾತು ಅರ್ಥವಾಗಲಿಲ್ಲ ಅವಳಿಗೆ. ಅಂದರೆ ನಿನಗಿಂತ ಎರಡು ಪಟ್ಟು ಹೆಚ್ಚೇ ಪ್ಲೀಸ್ ಕೇಳ್ತೀನಿ, ಆದರೆ ನಾನು ಬಯಸಿದ್ದು ನನಗೆ ಬೇಕಷ್ಟೇ ಎನ್ನುತ್ತಾ ದುಪ್ಪಟ್ಟದ ಸಮೇತ ಅವಳನ್ನೇ ಎಳೆಯುತ್ತಾನೆ ಋಷ್. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕಥೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸಾಧ್ಯವಾದರೆ ಕಥೆಯ ಬಗ್ಗೆ ನಿಮಗನಿಸಿದ ಒಂದೆರಡು ಸಾಲುಗಳನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. ಅದು ಬಿಟ್ಟು ನಾನು ನನ್ನ ಕಷ್ಟಗಳನ್ನು ಹೇಳಿಕೊಂಡ ನಂತರವೂ ಕಷ್ಟ ಅಲ್ಲ, ನನ್ನ ಸಮಸ್ಯೆ ಅಂದರೆ ಎರಡು ತಿಂಗಳ ಮಗುವನ್ನು ಇಟ್ಕೊಂಡು ನಾನು ಕತೆ ಹಾಕ್ತಾ ಇರೋದೇ ಹೆಚ್ಚು. ಅಂಥದ್ರಲ್ಲಿ ಆ ಕತೆ ಹಾಕಿಲ್ಲ, ಈ ಕತೆ ಹಾಕಿಲ್ಲ, ನೀವು ಡೈಲಿ ಎರಡು ಎಪಿಸೋಡ್ ಹಾಕಲೇಬೇಕು ಅನ್ನೋ ಕಂಡೀಷನ್ ಎಲ್ಲ ಹಾಕಬೇಡಿ, ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಆಮೇಲೆ ಅದು ಹಾಕಿದ್ದೀರಲ್ಲ ಇದು ಹಾಕಿ, ಇದು ಹಾಕಿದ್ದೀರಲ್ಲ ಅದು ಹಾಕಿ, ಅದು ಹಾಕಿದ ಮೇಲೂ ಇದ್ಯಾಕೆ ಹಾಕ್ತಾಯಿಲ್ಲ, ಈ ರೀತಿ ಪ್ರಶ್ನೆ ಕೂಡ ಮಾಡಬೇಡಿ, ಕಮ್ಯಾಂಡ್ ಕೂಡ ಮಾಡೋಕ್ಕೆ ಬರಬೇಡಿ. ಯಾಕಂದರೆ ಬೇರೆಯವರ ಕಮ್ಯಾಂಡನ್ನು ಕೇಳಲ್ಲ ನಾನು. ಯಾವಾಗ ಯಾವುದು ನನಗೆ ತುಂಬ ಸುಲಭ ಅನಿಸುತ್ತೆ ಆ ಕತೆಗಳನ್ನು, ಆ ಸಂಚಿಕೆಗಳನ್ನು ಹಾಕ್ತೀನಿ. ಅದರಲ್ಲೂ ಕೂಡ ತುಂಬ ದೊಡ್ಡ ಸಂಚಿಕೆಗಳನ್ನೆಲ್ಲ ಹಾಕೋಕ್ಕೆ ಆಗಲ್ಲ. ಸಾಧ್ಯವಾದರೆ ಪುಟ್ಟ ಸಂಚಿಕೆಗಳನ್ನೇ ಹಾಕ್ತೀನಿ. ಇವತ್ತು ನನ್ನ ಮಗುಗೆ ಇಂಜೆಕ್ಷನ್ ಮಾಡಿಸ್ಕೊಂಬಂದಿದ್ದೀವಿ. ಅವಳು ನನ್ನ ಮಡಿಲನ್ನು ಬಿಟ್ಟು ಅಳ್ಳಾಡ್ತಾ ಇಲ್ಲ. ಆದರೂ ಈಗ ನನ್ನ ಮಗುನ ನನ್ನ ಗಂಡನ ಕೈಲಿ ಕೊಟ್ಟು ಬಂದುಬಿಟ್ಟು ಈ ರೀತಿ ಪುಟ್ಟ ಎಪಿಸೋಡ್ ಹಾಕ್ತಾಯಿದ್ದೀನಿ. ಕತೆ ಬಗ್ಗೆ ಒಂದು ಸಾಲು ಬರೆಯೋಕ್ಕಾಗದೇ ಇರೋರು ಕಮೆಂಟ್ ಮಾಡೋಕ್ಕಂತೂ ಬರಲೇಬೇಡಿ. ಧನ್ಯವಾದಗಳು.